ಇನ್ನು ಭಾರತ ಏಷ್ಯಾ ಕಪ್ ಗೆದ್ದಿದೆ, ಆದರೂ ಟ್ರೋಫಿ ಸ್ವೀಕರಿಸಿಲ್ಲ. ಯಾಕಂದ್ರೆ ಪಾಕಿಸ್ತಾನ ಇಡೀ ಟೂರ್ನಿಯಲ್ಲಿ ಮಾಡಿದಂತಹ ನಾಟಕ ಒಂದೆರಡಲ್ಲ. ಇದೇ ಉಗ್ರ ಪೋಷಕ ಬುದ್ಧಿಗೆ ಪಾಠ ಕಲಿಸೋದಕ್ಕೆ ಭಾರತ ಪಿಸಿಬಿ ಮುಖ್ಯಸ್ಥನಿಂದ ಟ್ರೋಫಿ ಸ್ವೀಕರಿಸೋದಕ್ಕೆ ಒಪ್ಪಲಿಲ್ಲ.
ಸೇರಿಗೆ ಸವಾಸೇರು, ಜಿದ್ದಿಗೆ ಜಿದ್ದು, ಏಟಿಗೆ ಎದುರೇಟು. ಭಾರತ ಪಾಕಿಸ್ತಾನ ನಡುವಿನ ಹೈ ವೋಲ್ಟೇಜ್ ಕದನ ಏಷ್ಯಾ ಕಪ್ ಗೆದ್ದ ಮೇಲೂ ತಣ್ಣಗಾಗಿಲ್ಲ. ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರದ ನಂತರ ಭಾರತ ಪಾಕಿಸ್ತಾನ ತಂಡಗಳು ಮೊದಲ ಬಾರಿಗೆ ಏಷ್ಯಾ ಕಪ್ನಲ್ಲಿ ಮುಖಾಮುಖಿ ಆಗಿರುವುದು. ಟೂರ್ನಿ ಆರಂಭದಿಂದಲೇ ಶುರುವಾದ ಈ ಪ್ರತಿಷ್ಠೆಯ ಕಿಚ್ಚು ಪ್ರಶಸ್ತಿ ಪ್ರದಾನದ ಹೊತ್ತಲ್ಲಿ ಮತ್ತಷ್ಟು ಧಗಧಗಿಸಿದೆ. ಏಷ್ಯಾ ಚಾಂಪಿಯನ್ ಆದ್ರೂ ಕಪ್ ಸ್ವೀಕರಿಸಲೇ ಇಲ್ಲ ಭಾರತ. ಪಿಸಿಬಿ ಅಧಿಕಾರಿಯಿಂದ ಟ್ರೋಫಿ ಸ್ವೀಕರಿಸಲು ಭಾರತದ ನಕಾರ. ಭಾರತ ಒಂಬತ್ತನೇ ಬಾರಿಗೆ ಏಷ್ಯಾ ಕಪ್ ಚಾಂಪಿಯನ್ ಆಗಿದೆ. ಫೈನಲ್ನಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿದಿದೆ. ಆದ್ರೆ ಕಪ್ ಗೆದ್ರು ಟೀಂ ಇಂಡಿಯಾ ಪ್ರಶಸ್ತಿಯನ್ನೇ ಸ್ವೀಕರಿಸಲಿಲ್ಲ. ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಮೊಹಸಿನ್ ನಖ್ವಿ ಗೆದ್ದವರಿಗೆ ಟ್ರೋಫಿ ಪ್ರದಾನ ಮಾಡಬೇಕಿತ್ತು. ಆದ್ರೆ ಪಾಕ್ ಅಧಿಕಾರಿಯಿಂದ ಟ್ರೋಫಿ ಸ್ವೀಕರಿಸಲ್ಲ ಅಂತ ಭಾರತ ಖಡಕ್ಕಾಗಿ ಹೇಳಿದೆ. ಇದೇ ಕಾರಣಕ್ಕೆ ನಿನ್ನೆ ಏಷ್ಯಾ ಕಪ್ ಟ್ರೋಫಿ ಪ್ರದಾನವೇ ಆಗಿಲ್ಲ. ಕೇವಲ ಆಟಗಾರರಿಗೆ ಮಾತ್ರ ಪಂದ್ಯ ಶ್ರೇಷ್ಠ, ಸರಣಿ ಶ್ರೇಷ್ಠ ಪ್ರಶಸ್ತಿಗಳನ್ನ ಪ್ರದಾನ ಮಾಡಲಾಗಿದೆ. ಬೇಕಂತಲೇ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ತಡವಾಗಿ ಬಂದ ಪಾಕ್. ಒಂದೆಡೆ ಪಾಕ್ ಅಧಿಕಾರಿಯಿಂದ ಪ್ರಶಸ್ತಿ ಸ್ವೀಕರಿಸಲ್ಲ ಅಂತ ಭಾರತ ಪಟ್ಟು ಹಿಡಿದ್ರೆ, ಮತ್ತೊಂದೆಡೆ ಪಾಕಿಸ್ತಾನ ತಂಡ ಬೇಕಂತಲೇ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿತ್ತು. ಪಂದ್ಯ ಮುಗಿದ ಮೇಲೆ ಸುಮಾರು ಒಂದು ಗಂಟೆ ಫೀಲ್ಡ್ನಲ್ಲೇ ಇದ್ದು ಆ ಬಳಿಕ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿತ್ತು. ಆಟಗಾರರಿಗೆ ಪ್ರಶಸ್ತಿ ನೀಡಲು ಕಾಯ್ತಿದ್ದ ಭಾರತ ತಂಡ ಮತ್ತು ಅತಿಥಿಗಳನ್ನ ಪಾಕ್ ತಂಡ ಉದ್ದೇಶಪೂರ್ವಕವಾಗಿ ಕಾಯಿಸಿ ದಿಮಾಕು ತೋರಿಸಿತ್ತು. On field operation Sindoor, Bharat Pak ಜಿದ್ದಾಜಿದ್ದಿ. ಏಷ್ಯಾ ಕಪ್ ಟೂರ್ನಿಯುದ್ದಕ್ಕೂ ಭಾರತ ಪಾಕಿಸ್ತಾನ ತೀವ್ರ ಕದನ. ಕಳೆದ ಸೆಪ್ಟೆಂಬರ್ ಹದಿನಾಲ್ಕರಂದು ಭಾರತ ಪಾಕ್ ಮಧ್ಯೆ ಏಷ್ಯಾ ಕಪ್ನ ಮೊದಲ ಪಂದ್ಯ ನಿಗದಿಯಾಗಿತ್ತು. ಆದ್ರೆ ಈ ಪಂದ್ಯ ನಡೆಯಲೇಬಾರದು, ಭಾರತ ಈ ಪಂದ್ಯವನ್ನ ಬಹಿಷ್ಕರಿಸಬೇಕು ಅಂತ ಪ್ರತಿಭಟನೆಗಳು ನಡೆದಿದ್ವು. ಭಾರಿ ವಿರೋಧದ ಮಧ್ಯೆಯೂ ಈ ಪಂದ್ಯ ನಡೆದಿತ್ತು. ಇದೇ ಪಂದ್ಯದಲ್ಲಿ ಪಾಕ್ ವಿರುದ್ಧ ಭಾರತ ತಂಡ ಸಮರ ಸಾರಿತ್ತು. ಟಾಸ್ ಗೆದ್ದ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಪಾಕಿಸ್ತಾನದ ಕ್ಯಾಪ್ಟನ್ಗೆ ಹ್ಯಾಂಡ್ ಶೇಕ್ ಮಾಡಲಿಲ್ಲ. ಇದು ಪಾಕಿಸ್ತಾನದ ಗರ್ವಭಂಗ ಮಾಡಿತ್ತು. ಪಂದ್ಯ ಗೆದ್ದ ಮೇಲೂ ಪಾಕ್ ಆಟಗಾರರಿಗೆ ಕೈ ಕುಲುಕಲಿಲ್ಲ. ನಂತರ ಈ ಗೆಲುವನ್ನ ಪಹಲ್ಗಾಮ್ನಲ್ಲಿ ಮೃತಪಟ್ಟವರಿಗೆ ಮತ್ತು ಸಶಸ್ತ್ರ ಪಡೆಗಳಿಗೆ ಅರ್ಪಿಸ್ತೀವಿ ಅಂತ ಸೂರ್ಯಕುಮಾರ್ ಪೋಸ್ಟ್ ಹಾಕಿದ್ರು. ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಗಳ ಬೆಂಬಲಕ್ಕೆ ನಾವು ನಿಲ್ತೇವೆ. ನಾವು ನಮ್ಮ ಒಗ್ಗಟ್ಟು ಪ್ರದರ್ಶಿಸ್ತೇವೆ. ಈ ಗೆಲುವನ್ನ ನಮ್ಮ ಎಲ್ಲ ಸಶಸ್ತ್ರ ಪಡೆಗಳಿಗೆ ಅರ್ಪಿಸಲು ಬಯಸ್ತೇವೆ. ನಮ್ಮ ಸೈನಿಕರು ಬಹಳಷ್ಟು ಧೈರ್ಯ ತೋರಿಸಿದ್ದಾರೆ, ಸ್ಫೂರ್ತಿ ನೀಡುವುದನ್ನ ಮುಂದುವರಿಸಿದ್ದಾರೆ. ರೆಫರಿ ವಿರುದ್ಧ ಪಾಕ್ ಕಿರಿಕ್, ಪಂದ್ಯಕ್ಕೆ ಬಾರದೆ ಪಾಕ್ ಹೈಡ್ರಾಮಾ. ಸೆಪ್ಟೆಂಬರ್ ಹದಿನಾಲ್ಕರ ಪಂದ್ಯದ ಬಳಿಕ ಪಾಕಿಸ್ತಾನದ ಬುಡಕ್ಕೆ ಬೆಂಕಿ ಇಟ್ಟಂತಾಗಿತ್ತು. ಇದೇ ಕಾರಣಕ್ಕೆ ಯುಎಇ ವಿರುದ್ಧದ ಪಂದ್ಯಕ್ಕೆ ಆಂಡಿ ಪೈಕ್ರಾಫ್ಟ್ ರೆಫರಿ ಆಗ್ಬಾರ್ದು, ಅವರನ್ನ ವಜಾಗೊಳಿಸಿ ಅಂತ ದೂರು ನೀಡಿತ್ತು. ಪಂದ್ಯ ಆಡಲ್ಲ ಅಂತ ಡ್ರಾಮಾ ಮಾಡಿತ್ತು. ಬಳಿಕ ರೆಫರಿ ಕ್ಷಮೆ ಕೇಳಿದ್ದಾರೆ ಅಂತ ಹೇಳಿ ಒಂದು ಗಂಟೆ ತಡವಾಗಿ ಪಂದ್ಯಕ್ಕೆ ಆಗಮಿಸಿತ್ತು. ಆದ್ರೆ ಆ ಪಂದ್ಯಕ್ಕೆ ಪೈಕ್ರಾಫ್ಟ್ ಅವರೇ ರೆಫರಿ ಆಗಿದ್ರು. ವಿಮಾನ ಪತನ ಸನ್ನೆ, ಗನ್ ರೀತಿ ಬ್ಯಾಟ್, ಮೈದಾನದಲ್ಲಿ ಪಾಕ್ ಪುಂಡಾಟ. ಸೆಪ್ಟೆಂಬರ್ ಹದಿನಾಲ್ಕರ ಪಂದ್ಯದಲ್ಲಿ ನಡೆದ ಅವಮಾನಕ್ಕೆ ಪಾಕಿಸ್ತಾನ ಪ್ರತೀಕಾರ ತೀರಿಸಿಕೊಳ್ಳಲು ಕಾಯ್ತಿತ್ತು. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾರತ ಪಾಕಿಸ್ತಾನದ ಸೂಪರ್ ಫೋರ್ ಪಂದ್ಯ ನಿಗದಿಯಾಗಿತ್ತು. ಈ ಪಂದ್ಯದಲ್ಲಿ ಪಾಕ್ ಆಟಗಾರರು ಬಾಲ ಬಿಚ್ಚಿದ್ರು. Bowler Haris Rauf boundary line ಬಳಿ ಫೀಲ್ಡಿಂಗ್ ಮಾಡುತ್ತಿದ್ದಾಗ ಭಾರತದ ಅಭಿಮಾನಿಗಳು ಕೊಹ್ಲಿ ಅಂತ ಕೂಗಿದ್ರು. ಇದಕ್ಕೆ ಸಿಟ್ಟಾದ ರೌಫ್ ವಿಮಾನ ಪತನದ ರೀತಿ ಸನ್ನೆ ಮಾಡಿದ್ರು. ಪಾಕ್ನ ಬ್ಯಾಟರ್ ಫರ್ಹಾನ್ ಅದೇ ಪಂದ್ಯದಲ್ಲಿ ಅರ್ಧಶತಕ ಬಾರಿಸಿ ಗನ್ ಹಿಡಿದ ರೀತಿ ಬ್ಯಾಟ್ ಹಿಡಿದು ಸಂಭ್ರಮಾಚರಿಸಿದ್ರು. ಈ ಸಂಭ್ರಮದ ಅಭಿರುಚಿ ಬಗ್ಗೆ ವಿಶ್ವ ಕ್ರಿಕೆಟ್ನಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಈ ವಿವಾದಗಳು ಐಸಿಸಿ ಅಂಗಳಕ್ಕೆ ತಲುಪಿತ್ತು. ಐಸಿಸಿ ವಿಚಾರಣೆ ನಡೆಸಿ ಹ್ಯಾರಿಸ್ ರೌಫ್ಗೆ ಶೇಕಡ ಮೂವತ್ತರಷ್ಟು ದಂಡ ವಿಧಿಸಿದ್ರೆ ಫರ್ಹಾನ್ಗೆ ಎಚ್ಚರಿಕೆ ಕೊಟ್ಟು ಕಳುಹಿಸಿತ್ತು. ಇನ್ನು ಸೂರ್ಯಕುಮಾರ್ ಯಾದವ್ಗೂ ಶೇಕಡ ಮೂವತ್ತರಷ್ಟು ದಂಡ ಹಾಕಿತ್ತು. ಹೀಗೆ ಟೂರ್ನಿಯುದ್ದಕ್ಕೂ ಭಾರತ ಪಾಕ್ ಮಧ್ಯೆ ಶೀತಲ ಸಮರ ನಡೆದಿದ್ದು, ಕೊನೆಗೆ ಫೈನಲ್ ಪಂದ್ಯದಲ್ಲೂ ಅದು ಹೊರಬಿದ್ದಿದೆ. ಇದೀಗ ಭಾರತ ಟ್ರೋಫಿ ಯಾವಾಗ ಸ್ವೀಕರಿಸುತ್ತೆ ಅನ್ನೋದೇ ಸದ್ಯಕ್ಕಿರುವ ಪ್ರಶ್ನೆ. Bureau report, T V nine.